ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಈ ಸಮಾಜವೇ ಒಂದು ವಿಚಿತ್ರ. ಮಾತನಾಡಿದರೆ ಮಾತಿನಲ್ಲಿರುವ ತಪ್ಪನ್ನು ಹುಡುಕುತ್ತಾರೆ, ಮೌನವಾಗಿದ್ದರೆ ನಿಮ್ಮನ್ನೇ ತಪ್ಪಾಗಿ ವರ್ಣಿಸುತ್ತಾರೆ. ಇಂತಹ ಸಮಾಜದಲ್ಲಿ ನಾವು ಹೇಗೆ ಬದುಕಬೇಕೆಂದರೆ ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ನಮ್ಮ ಜೀವನ ನಾವು ನೋಡಿಕೊಂಡರೆ ಅದೇ ಒಂದು ದೊಡ್ಡ ಸಾಧನೆ. ಡಾಕ್ಟರ್ APJ Abdul Kalam ಅವರ ಪ್ರಕಾರ ಯಾವುದೇ ಮನುಷ್ಯ ಜೀವನದಲ್ಲಿ ಯಶಸ್ವಿಯಾಗಬೇಕಾದರೆ ಅವನ ನಿರ್ಧಾರ ಬಲವಾಗಿರಬೇಕು. ಅವನ ನಿರ್ಧಾರವು ಬಲವಾಗಿದ್ದರೆ ವಿಫಲತೆ ಎನ್ನುವುದು ಹತ್ತಿರ ಸಹ ಸುಳಿಯಲು ಸಾಧ್ಯವಿಲ್ಲ. ನಿಮ್ಮ ಗುರಿಯನ್ನು ಸಾಧಿಸುವ ಮುಖ್ಯ ಘಟ್ಟದಲ್ಲಿ ಕೆಲವರು ನಿಮ್ಮನ್ನು ತಡೆಯಲು ಪ್ರಾರಂಭಿಸುತ್ತಾರೆ. ಏಕೆಂದರೆ ನೀವು ಗೆಲ್ಲುವುದು ಅವರಿಗೆ ಸ್ವಲ್ಪವೂ ಸಹ ಇಷ್ಟವಿರುವುದಿಲ್ಲ. ಅದಕ್ಕೆ ಅವರು ಮೊದಲು ನಿಮ್ಮ ಕಾಲು ಎಳೆಯುವ ಕೆಲಸವನ್ನು ಮಾಡುತ್ತಾರೆ. ನಂತರ ನೀವು ಅದಕ್ಕೂ ತಲೆ ಕೆಡಿಸಿಕೊಳ್ಳಲಿಲ್ಲವೆಂದರೆ ನಿಮ್ಮನ್ನು ಅವಮಾನ ಮಾಡಲು ಶುರು ಮಾಡುತ್ತಾರೆ. ಹೆಜ್ಜೆ ಹೆಜ್ಜೆಗೂ ನಿಮ್ಮನ್ನು ಅವಮಾನ ಮಾಡಲು ನೋಡುತ್ತಾರೆ. ಇಂತಹ ಘಟನೆಗಳು ನಾನು ಸಾಧಿಸುತ್ತೇನೆ ಎಂದು ಹೊರಟ ಪ್ರತಿಯೊಬ್ಬರಿಗೂ ಸಹ ಕಾಡುತ್ತಲೇ ಇರುತ್ತವೆ. ಅಂತವರಿಗಾಗಿ ಅಬ್ದುಲ್ ಕಲಾಂ ಅವರು ಕೆಲವು ಮಾತನ್ನ ಹೇಳಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದ ಈ ಎರಡು ಕೆಲಸವನ್ನು ಮಾಡಿದರೆ ಸಾಕು, ನಿಮ್ಮನ್ನು ಯಾರೇ ಅವಮಾನ ಮಾಡಿದರೂ, ನಿಮ್ಮನ್ನು ಯಾರೇ ನೋಯಿಸಿದರೂ ನಿಮ್ಮ ಗೆಲುವನ್ನು ಕಸಿದುಕೊಳ್ಳಲು ಯಾರ ಕೈಯಿಂದಲೂ ಸಾಧ್ಯವಿಲ್ಲ. ಮೊದಲನೆಯದಾಗಿ, ನಿಮ್ಮ ಕೆಲಸವನ್ನು ನೀವು ಮಾಡುತ್ತಲೇ ಇರಿ. ಮುಂದಿಟ್ಟ ಹೆಜ್ಜೆ ಯಾವುದೇ ಕಾರಣಕ್ಕೂ ಹಿಂದೆ ಇಡಬೇಡಿ. ಅಬ್ದುಲ್ ಕಲಾಂ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಅದೃಷ್ಟದ ಮೇಲೆ ನಂಬಿಕೆ ಇಡಬೇಡಿ, ನಿಮ್ಮ ಮೇಲೆ ನೀವು ನಂಬಿಕೆ ಇಡಿ. ನಿಮ್ಮ ಆತ್ಮಬಲದ ಮೇಲೆ ನೀವು ನಂಬಿಕೆ ಇಡಿ. ನಿಮ್ಮ ಕಠಿಣ ಪರಿಶ್ರಮದ ಮೇಲೆ ನೀವು ನಂಬಿಕೆ ಇಡಿ. ಯಶಸ್ಸು ತಾನಾಗಿಯೇ ನಿಮಗೆ ಸಿಕ್ಕೇ ಸಿಗುತ್ತದೆ. ಯಾರೇ ನಿಮ್ಮನ್ನ ಅವಮಾನಿಸಲಿ, ನಿಂದಿಸಲಿ, ನೀವು ಮಾತ್ರ ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದಿಡಬೇಡಿ ಎಂದು ಅಬ್ದುಲ್ ಕಲಾಂ ಅವರು ಹೇಳಿದ್ದಾರೆ. ಒಮ್ಮೆ ನೀವು ನಿಮ್ಮ ಕೆಲಸದ ಮೇಲೆ ಗಮನವಿಟ್ಟು ಕೆಲಸ ಮಾಡಿದರೆ ನಿಮ್ಮ ಗೆಲುವು ಶತಸಿದ್ಧ. ನಿಮ್ಮ ಗೆಲುವನ್ನು ಅವರು ನೋಡಿ ಅವರು ನಿಮ್ಮನ್ನ ಅವಮಾನ ಮಾಡುವುದಿರಲಿ, ನಿಮ್ಮ ಮುಖ ನೋಡಲು ಸಹ ಭಯಪಡುತ್ತಾರೆ. ಎರಡನೆಯದಾಗಿ, ಅವಮಾನಿಸುವವರು ಅವಮಾನಿಸಲಿ, ನೀವು ಮಾತ್ರ ಎಲ್ಲರನ್ನೂ ಕಡೆಗಣಿಸಿ. ಒಂದು ಮಾತಿದೆ, ನಾಯಿ ಬೊಗಳಿದರೆ ದೇವಲೋಕ ಹಾಳಾಗುತ್ತದೆಯೇ? ಅದು ನಿಮ್ಮನ್ನು ಅವಮಾನ ಮಾಡುತ್ತಾರಲ್ಲ, ಅವರನ್ನು ನೋಡಿಯೇ ಹೇಳಿರಬಹುದು. ಬದುಕು ಎನ್ನುವುದು ಎಷ್ಟೇ ಕಷ್ಟ ಎನಿಸಿದರೂ ಬದುಕಲೇಬೇಕು. ನಿಮಗಾಗಿ ಅಲ್ಲದಿದ್ದರೂ ನಿಮ್ಮವರಿಗಾಗಿ, ನಿಮ್ಮ ಕನಸುಗಳಿಗಾಗಿ, ನಿಮ್ಮ ಜವಾಬ್ದಾರಿಗಳಿಗಾಗಿ ಬದುಕಲೇಬೇಕು. ಇಲ್ಲಿ ಯಾರೂ ಸಹ ನಿಮ್ಮ ಕಣ್ಣೀರನ್ನು ಗಮನಿಸುವುದಿಲ್ಲ. ಇಲ್ಲಿ ಯಾರೂ ಸಹ ನಿಮ್ಮ ಕಷ್ಟಗಳನ್ನ ನೋಡುವುದಿಲ್ಲ. ಇಲ್ಲಿ ಯಾರೂ ಸಹ ನಿಮ್ಮ ಸಂಕಷ್ಟಗಳನ್ನ ಕೇಳುವುದಿಲ್ಲ. ನೀವು ನಿಮ್ಮ ಶಕ್ತಿ ಏನೆಂದು ಜನರಿಗೆ ತೋರಿಸಿಕೊಡಿ. ಆತ್ಮವಿಶ್ವಾಸ ಮತ್ತು ಕಠಿಣ ಪರಿಶ್ರಮ ಇವೆರಡು ಸೋಲು ಎಂಬ ರೋಗವನ್ನ ಕೊಲ್ಲುವುದಕ್ಕೆ ಅತ್ಯುತ್ತಮವಾದಂತಹ ಔಷಧಿಗಳಾಗಿವೆ. ಅವು ನಿಮ್ಮನ್ನು ಪ್ರಪಂಚದಲ್ಲಿ ಉತ್ತಮ ವ್ಯಕ್ತಿಯನ್ನಾಗಿ ಮಾಡುತ್ತವೆ. ಕೊನೆಗೊಂದು ಮಾತು, ಇತರರಿಗಾಗಿ ನಿಮ್ಮ ಸ್ವಂತಿಕೆಯನ್ನ ಬಿಟ್ಟುಕೊಡಬೇಡಿ. ಏಕೆಂದರೆ ಈ ಪ್ರಪಂಚದಲ್ಲಿ ನಿಮ್ಮ ಪಾತ್ರವನ್ನ ನಿಮಗಿಂತ ಚೆನ್ನಾಗಿ ನಿಭಾಯಿಸಲು ಬೇರ್ಯಾರಿಂದಲೂ ಸಾಧ್ಯವಿಲ್ಲ. ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ನಮ್ಮ ಜ್ಞಾನಬಿಂದು ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.